ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಮಾತನಾಡಿ, ಹಿಂದುಳಿದ ತಾಲೂಕಿಗಾಗಿರುವ ಕೂಡ್ಲಿಗಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಸಾರ್ವಜನಿಕರ ಅಭಿಪ್ರಾಯ ಅತಿ ಅವಶ್ಯ. ಕ್ಷೇತ್ರದ ಅಭಿವೃದ್ಧಿಗೆ ನನ್ನ ಕನಸು ದೊಡ್ಡದಿದ್ದು, ಅದಕ್ಕೆ ಪೂರಕವಾಗಿ ಸಾರ್ವಜನಿಕರು ತಮ್ಮ ಅಭಿಪ್ರಾಯ ತಿಳಿಸಿದರೆ ಅದನ್ನು ಪರಿಗಣಿಸಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಅನುಕೂಲವಾಗುವುದೆಂದರು. ಈಗಾಗಲೇ ಇಲ್ಲಿನ ರೈತರಿಗೆ ಅತ್ಯಂತ ಅನುಕೂಲವಾಗಲು ಕೃಷಿ ವಿಜ್ಞಾನ ಕೇಂದ್ರ ಮಂಜೂರಾಗಿದ್ದು, ಶೀಘ್ರದಲ್ಲಿ ಕಾಮಗಾರಿ ಪ್ರಾರಂಭಿಸಿ ಈ ಭಾಗದ ರೈತರಿಗೆ ಇದರಿಂದ ಲಾಭವಾಗಲಿದೆ ಎಂದರು. ಇನ್ನು ಕ್ಷೇತ್ರದ ಬಹುದೊಡ್ಡ ಕನಸು ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಪೂರ್ಣಗೊಳ್ಳಲು ಕೇವಲ ನೂರು ಮೀಟರ್ನಷ್ಟು ಬಾಕಿ ಕೆಲಸವಿದ್ದು, ಈ ಯೋಜನೆ ಲೋಕಾರ್ಪಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿ ಸಚಿವ ಸಂಪುಟದ ಬಹುತೇಕ ಸಚಿವರು ಆಗಮಿಸುವರು ಎಂದು ತಿಳಿಸಿದರು.
ವಿನಯಪೂರ್ವಕವಾದಂತ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಯುವ ಸರ್ ಆದಂತ ಶ್ರೀ ನರಸಪ್ಪ ಸರ್ ಅವರನ್ನು ಸಹ ಮನಪೂರ್ವಕವಾದ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕೂಡ್ಲಿಗಿಯ ಎಲ್ಲ ಮುಖಂಡರಿಗೂ, ಪತ್ರಿಕಾ ಮಿತ್ರರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಸಹ ಮನಪೂರ್ವಕವಾದಂತ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮತ್ತು ಪತ್ರಿಕಾ ಮಿತ್ರರೇ, ಒಂದು ಸಮಗ್ರ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಬಹಳಷ್ಟು ಜನರ ಐಡಿಯಾಸ್ ಇರುತ್ತೆ, ಆಲೋಚನೆಗಳಿರುತ್ತೆ, ಕಲ್ಪನೆಗಳಿರುತ್ತೆ. ನಮ್ಮ ಊರು ಹೀಗಿರ್ಬೇಕು, ಇಂಥದ್ನ ಮಾಡ್ಲೇಬೇಕು ಅನ್ನೋ ಒಂದು ಕಲ್ಪನೆ ನಮ್ಮ ತಲೆಯಲ್ಲಿ ಇರುತ್ತೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಬಹಳಷ್ಟು ಸಾರಿ ಪ್ರಜಾಪ್ರಭುತ್ವ ಎಲೆಕ್ಷನ್ ಆಗೋ ತನಕ ಮಾತ್ರ, ವೋಟ್ ಕೇಳಕ್ ಬರೋ ತನಕ ಮಾತ್ರ ಪ್ರಜಾಪ್ರಭುತ್ವ ಇರುತ್ತೆ. ಯಾವಾಗ ಗೆದ್ದ ನಂತರ ಅದು ರಾಜಪ್ರಭುತ್ವ ಆಗಿ ಮಾರ್ಪಾಡಾಗಿರುತ್ತೆ ಬಹಳಷ್ಟು ಕಡೆ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಆ ವ್ಯವಸ್ಥೆ ಇಲ್ಲ. ಪ್ರತಿಯೊಬ್ಬ ನಾಗರಿಕರ ಅಳಲುಗಳನ್ನ ಕೇಳಿ ಅದಕ್ಕೆ ಪರಿಹಾರ ಒದಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮಾನ್ಯ ಶಾಸಕರು ಎಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಒಂದು ಮಾದರಿ ತಾಲೂಕನ್ನಾಗಿ ನಿರ್ಮಾಣ ಮಾಡಬೇಕು ನಮ್ಮ ಕೂಡ್ಲಿಗಿ ತಾಲೂಕನ್ನ ಒಂದು ಕಲ್ಪನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ರಾಜ್ಯದಲ್ಲಿ ಈ ತರದ ಒಂದು ಕಾರ್ಯಕ್ರಮ ಪ್ರಥಮ ಬಾರಿಗೆ ಇರಬಹುದು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಬೇರೆಲ್ಲಿಯೂ ಕೂಡ ಈ ತರದ ಕಾರ್ಯಕ್ರಮ ಆಯೋಜನೆ ಆಗಿಲ್ಲ. ಹಾಗಾಗಿ ನಮ್ಮ ಕ್ಷೇತ್ರ ಮತ್ತು ನಮ್ಮ ತಾಲೂಕು, ನಮ್ಮ ಕೂಡ್ಲಿಗಿ ಹೇಗಿರ್ಬೇಕು, ಏನ್ ಆಗಬೇಕು ಇಲ್ಲಿ ಅಂದ್ರೆ, ನಮ್ಮ ವೈಯಕ್ತಿಕ ವಿಚಾರಗಳನ್ನ ಮತ್ತೆ ಆರೋಪಗಳನ್ನ ಬದಿಗಿಟ್ಟು ಸಮಸ್ಯೆಗಳನ್ನೇ ಫೋಕಸ್ ಮಾಡದೆ ಏನ್ ಮಾಡ್ಬೇಕು, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸ್ತಕ್ಕಂಥ ಕೆಲಸ ಈ ಸಭೆಯಲ್ಲಿ ಆಗ್ಬೇಕು.
ಬದಲಾಯಿಸಬಹುದಂತ ಕೆಲವು ಕೆಲಸಗಳು ಆಗ್ತವೆ ಅನ್ನೋದಕ್ಕೆ ಇವತ್ತು ಎರಡ್ ಸಾವಿರದ ನಾನು ಸುಮಾರು ವಿಷಯಗಳು ಮಾತಾಡ್ತೀನಿ. ಜಸ್ಟ್ ಒಂದು ಇವತ್ತು ತಮ್ಮ ನಮ್ಮ ಹಿರಿಯ ಅಧಿಕಾರಿಗಳು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು, ಮಾನ್ಯ ಶ್ರೀ ಡಾಕ್ಟರ್ ಮಂಜುನಾಥ್ ಭಾನುವಳ್ಳಿ ಮುಖ್ಯಸ್ಥರು, ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಹಡಗಲಿ ಅವರು ಬಂದಿದ್ದಾರೆ ಇವತ್ತು. ಇವತ್ತು ಅಫಿಷಿಯಲ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ್ದು ಗವರ್ಮೆಂಟ್ ಆರ್ಡರ್ ತಗೊಂಡ್ಬಂದಿದ್ದಾರೆ.
ನಮ್ಮ ತಾಲೂಕಿಗೆ ಆಗಿರೋಂಥದ್ದು ಇದು ಇದು ಕೃಷಿ ವಿಜ್ಞಾನ ಕೇಂದ್ರಗಳದ್ದು. ಅದರದ್ದು ಏನು ಅಡ್ವಾಂಟೇಜ್ ಅಂತೇಳಿ ಅವರು ಒಂದು ಸಂಕ್ಷಿಪ್ತವಾಗಿ ಹೇಳ್ತಾರೆ. ಇಷ್ಟೇ ನನಗೆ ಗುಂಡನವೇಳೆ ಅಂತ ಕೇಳಿದ್ದೆ ಹೊರತು ಅಲ್ಲಿ ಎಷ್ಟು ಎಕರೆ ಜಮೀನಿದೆ, ಯಾರ ಹೆಸರಿಗಿದೆ, ಅದ್ರದ್ದು ಏನು ವಸ್ತುಸ್ಥಿತಿ ಏನು ಅಂತೇಳಿ ನಮ್ಗೆ ಏನೂ ಗೊತ್ತಿರಲಿಲ್ಲ. ಸುಮಾರು ಎರಡು ವರ್ಷದಿಂದ ಶಾಸಕನಾಗಿ ಒಂದು ಹದಿನೈದು ದಿವಸದಲ್ಲಿ ನಿಮ್ಮಂಥವ್ರು ಉತ್ತಮ ಸಲಹೆಗಾರರು, ಉತ್ತಮ ಅಭಿವೃದ್ಧಿ ಬಗ್ಗೆ ಯೋಚನೆ ಇರೋಂಥವ್ರು ನನಗೆ ಹೇಳಿದ್ರು, ಸರ್ ಇಲ್ಲಿ ಗುಂಡನಹೊಳೆ ಅಂತ ಇದೆ, ಅಲ್ಲಿ ಸುಮಾರು ನೂರು ಎಕರೆ ಸರ್ಕಾರದ ಜಾಗ ಕೃಷಿ ಇಲಾಖೆಯಿಂದ ಇದೆ, ಅಲ್ಲಿ ಒಂದು ಕೃಷಿ ವಿಜ್ಞಾನ ಮಾಡ್ಬೋದು ನೋಡಿ ಸರ್, ಕೃಷಿ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ವಿಜ್ಞಾನ ಕಾಲೇಜ್ ಮಾಡ್ಬೋದು, ಮಾಡಿದ್ರೆ ಬಹಳ ಜನಕ್ಕೆ ಉಪಯೋಗ ಆಗುತ್ತೆ ಅಂತ. ಸೆಂಟ್ರಲ್ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಟ್ ನಮ್ಮ ತಾಲೂಕಲ್ಲಿ ಯಾವುದೂ ಇಲ್ಲ.
ಹಾಸ್ಪಿಟ್ಲಲ್ಲಿ ಏನು ಹಾಕಬೇಕು? ಕಾಲೇಜ್ ಇದೆ, ಜೂನಿಯರ್ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಇದೆ, ಹೈಸ್ಕೂಲ್ ಇದ್ದಾವೆ, ಶಾಲೆಗಳಿದ್ದಾವೆ. ಎಲ್ಲೆಲ್ಲಿ ಏನೇನು ಆಗಬೇಕು, ಎಲ್ಲಿ ಈಗ ಇರೋಂಥ ಕೂಡ್ಲಿಗಿ ಪಟ್ಟಣದಲ್ಲಿರೋಂಥ ಜ್ವಲಂತ ಸಮಸ್ಯೆಗಳು ಸುಮಾರು ಕಾಲ ಕಾಲಕ್ಕೆ ತಕ್ಕಂಗೆ ಬಗೆಹರಿಸ್ಕೊಂಡು ಬಂದಿದ್ದೀವಿ. ಆದ್ರೂ ಈಗ ಇನ್ನು ಮೇನ್ ಬೈ ಸ್ಕೂಲ್ ಇದೆ, ನಮ್ಮ ಏನು ಹಳೆಯ ಕಟ್ಟಡಗಳಿದ್ದಾವೆ ಆರೋಗ್ಯ ಇಲಾಖೆಯಿಂದ ಸುಮಾರು ಮೂವತ್ತೈದು ವರ್ಷದಿಂದ ಖಾಲಿ ಬಿದ್ದಿದ್ದಾವೆ. ಆ ಪ- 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 ಪಟ್ಟಣದ ಮಧ್ಯ ಭಾ ಹೃದಯ ಭಾಗದಲ್ಲಿ ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಸೇರಿರ್ತಕ್ಕಂಥ ಜಾಗ ಇವತ್ತು ಅದು ಆ, ಅದೇ ಥರ ಖಾಲಿ ಬಿದ್ದಿದೆ. ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಇದೇ ರೀತಿ ನಮ್ಮ ಆ, ಇನ್ನು ಸುಮಾರು ಇಲಾಖೆಗಳು ಇವತ್ತು ತಮಗೆಲ್ಲ ಗೊತ್ತಿರಂಗೆ ಈಗ ಕಂದಾಯ ಭವನ ಒಂದು ನಾಲ್ಕು ಡಿಪಾರ್ಟ್ಮೆಂಟ್ ಬಿಟ್ಟರೆ ಈಗ ಇದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಕಟ್ಟಡಗಳು, ಸುಮಾರು ಇಲಾಖೆಗಳು ಇವನ್ನು ಬಾಡಿಗೆಯಲ್ಲೇ ಇದ್ದಾವೆ. ಸೊ ನಮಗೆ ಮುಂದೆ ಪ್ರಜಾಸೌಧ ಕೂಡ ಬೇಕಾಗಿದೆ. ಮತ್ತು ಇದೇ ಇಲಾಖೆ ಅಧಿಕಾರಿಗಳಿಗೆ ಕ್ವಾರ್ಟರ್ಸ್ ವ್ಯವಸ್ಥೆ ಇಲ್ಲ. ಮತ್ತು ಒಂದೇ ಒಂದು ಕ ಇಡೀ ಇನ್ನೂರ ಹತ್ತು ಹಳ್ಳಿಗಳಿಗೆ ಕೇವಲ ಒಂದು ಕೆ ಪಿ ಎಸ್ ಶಾಲೆಯಲ್ಲಿ ಒಂದು ಕಾಲೇಜು, ಕೂಡ್ಲಿಗಿಲ್ಲಿ ಒಂದು ಜೂನಿಯರ್ ಕಾಲೇಜ್ ಇದೆ. ಎರಡೇ ಎರಡು ಕಾಲೇಜ್ ಇರೋದ್ರಿಂದ ಮತ್ತು ಒಂದೇ ಒಂದು ಡಿಗ್ರಿ ಕಾಲೇಜ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಶಿಕ್ಷಣ ವ್ಯವಸ್ಥೆಯನ್ನು ಇರೋ ಆರೋಗ್ಯದಲ್ಲಿ ವ್ಯವಸ್ಥೆಯಲ್ಲಿ ನಾವು ಈಗೇನೋ ಇರೋದನ್ನು ಉನ್ನ ಉನ್ನತೀಕರಣ ಮಾಡ್ತಾ ಇದ್ದೀವಿ, ಇನ್ನು ಇದರಲ್ಲಿದ್ದೀವಿ. ಸೊ ಅದು ಮುಗಿದ್ರೆ ಒಂದು ವಾರದಲ್ಲಿ ಕೆಲಸ ಮುಗೀತದೆ. ಆಮೇಲೆ ನಾವು ಈಗೆಲ್ಲ ಎಲೆಕ್ಟ್ರಿಸಿಟಿ ಪಂಪ್ ಎಲ್ಲ ರೆಡಿ ಆಗಿದೆ. ಈಗ ದೈವ ಇಚ್ಛೆಯಿಂದ ಆ, ನಮ್ಮ ಅದೃಷ್ಟದಿಂದ ಎಲ್ಲ ಆ, ಕೆ- ದ- ದ- ನಮ್ಮ ಮಲೆನಾಡ ಪ್ರದೇಶದಲ್ಲಿ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇರೋದ್ರಿಂದ ತುಂಬ ನೀರು ಹೋಗ್ತಾ ಇದೆ. ಸೊ ನಾವು ಈಗ ಕೆರೆ ತುಂಬಿಸೋದಕ್ಕೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಈ ಮಾನ್ಸೂನಲ್ಲಿ ಕೆಲಸ ಆಗ್ತದೆ ಅಂತ ಹೇಳ್ತಾ, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನು ಕರೆದು ಒಂದು ಒಳ್ಳೆ ಫಂಕ್ಷನ್ ಮಾಡಿಬಿಟ್ಟು ಅದಕ್ಕೆ ಚಾಲನೆ ಕೂಡ ಅಧಿಕೃತವಾಗಿ ಕೊಡ್ತೀವಿ. ಸೊ ಇವತ್ತೇ ಇವತ್ತು ಅವರಿಬ್ಬರು ಬಂದರು, ಇದು ಮುಕ್ತಾಯ ಹಂತಕ್ಕೆ ಬಂದಿದೆ ಸರ್, ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟ ಏನಿದ್ರು ತಾವು ಮಾತಾಡಿ ಇವತ್ತು ಬಗೆಹರಿಸ್ಬೇಕಂತೇಳಿ, ಮತ್ತೆ ಕೃಷಿ ವಿಜ್ಞಾನ. ಸೊ ಈ ರೀತಿ ಇದೇ ರೀತಿ ಹಿಂಗೆ ತುಂಬ ತಾಲೂಕಲ್ಲಿ ಆಗಬೇಕಾಗಿರೋಂಥ ತುಂಬ ಕೆಲಸಗಳಿದ್ದಾವೆ. ಸೊ ಅದರಿಂದ ತಮ್ಮಂಥವ್ರು ಈ ಸ್ವಲ್ಪ ಉತ್ತಮ ಸಲಹೆಗಳು, ಅಭಿಪ್ರಾಯಗಳಿಂದ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಾಗಿದ್ದಾವೆ, ತುಂಬ ಆಗ್ಬೇಕಾಗಿದ್ದಾವೆ. ಅದಕ್ಕೋಸ್ಕರ ತಮ್ಮ ಸಹಕಾರ ಮತ್ತು ಸಲಹೆಗಳು ಸದಾ ಇರಲಿ ಅಂತ ಹೇಳ್ತಾ, ಈಗ ನಾವು ಅದೇ ಹೇಳ್ತೀವಿ. ಈಗ ನಾವು ಸುಮ್ಮನೆ ಒಂದು ಸಿಂಗಲ್ ಸ್ಟೇಟ್ಮೆಂಟ್ ಮಾಡ್ತೀವಿ ಎಲ್ಲ ಮೀಟಿಂಗ್ಸಲ್ಲಿ, ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯಗಳು ಅಂತೇಳಿ. ಆದರೆ ಪರ್ಟಿಕ್ಯುಲರ್ ಆಗಿ ಟು ಬಿ ವೆರಿ ಪ್ರಿಸೈಸ್, ಆರೋಗ್ಯ ಅಂದರೆ ಕೂಡ್ಲಿಗಿಲ್ಲಿ, ವಿಶೇಷವಾಗಿ ಪಟ್ಟಣದಲ್ಲಿ ಈ ಸುಮಾರು ಮೂವತ್ತು ನಲವತ್ತು ಐವತ್ತು ವರ್ಷಗಳಿಂದ ನೆನೆಗುದಿ ಬಿದ್ದಂಥ ಕೆಲಸ ಕಾರ್ಯಗಳಿಗೆ ಹೇಗೆ ನಾವು ಇವನ್ನ ಬಗೆಹರಿಸಿ ಇದನ್ನ ಒಂದು ಒಳ್ಳೆ ರೀತಿಯಲ್ಲಿ ಅಂತ್ಯ ಹಾಡ್ಬೋದು ಅನ್ನೋದು ನಮಗೆ ಬಹುಮುಖ್ಯ ವಿಚಾರ. ಯಾಕೆಂದ್ರೆ ಬಹಳ ಜನಕ್ಕೆ ನಿಮಗೆ ಈ ಹಿಂದಿಂದು ಹಿಸ್ಟ್ರಿ ಗೊತ್ತಿರುತ್ತೆ. ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿದ್ದಾರೆ, ಅವ್ರಿಗೆಲ್ಲ ನಮ್ಮ ಕೂಡ್ಲಿಗಿ ಪಟ್ಟಣದ ಸಮಗ್ರ ಮಾಹಿತಿ ಇದೆ. ಸೊ ಹಂಚ್ಕೊಳ್ಳೋದಕ್ಕೆ ಸುಮಾರು ಸರಿ ವೇದಿಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದು ನಿರಂತರ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ನಿಮ್ಮೆಲ್ಲರ ಸಲಹೆ ಪಡೆದು ಆಗ್ಬೇಕಾಗಿದೆ ಅಂತ ಬಹುಮುಖ್ಯ ಕೆಲಸಗಳನ್ನ ನಾವು ಇವತ್ತು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಸಂಕ್ಷಿಪ್ತವಾಗಿ ಈಗ ರಸ್ತೆ ಚರಂಡಿಗಳು ತುಂಬಾ ಇಂಪಾರ್ಟೆಂಟ್ ಇರೋದು. ನಾನು ನಿಮ್ಮ ಮಾಹಿತಿಗಿಲ್ಲಿ ತಾಲೂಕಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಇರುವಂಥ ಎಲ್ಲ ಜಿಲ್ಲಾ ಮುಖ್ಯ ರಸ್ತೆಗಳು, ಎಲ್ಲ ರಾಜ್ಯ ಹೆದ್ದಾರಿಗಳು ಮತ್ತು ಎಲ್ಲ ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆ ಸೇತುವೆಗಳನ್ನೆಲ್ಲ ನಾವು ಈಗಾಗಲೇ ಲೀಸ್ಟ್ ಮಾಡಿಸಿದೀವಿ. ಯಾವ್ಯಾವ ದುರಸ್ತಿ ಮಾಡಬೇಕು, ಯಾವ್ಯಾವ ರಿಪೇರ್ ಮತ್ತು ಹೊಸದು ಬೇಕನ್ನೋದು. ಮತ್ತು ಎಲ್ಲ ಗ್ರಾಮೀಣ ರಸ್ತೆಗಳು, ಹಳ್ಳಿ ರಸ್ತೆಗಳು, ಈಗ ಬೋರನಹಟ್ಟಿ ಆಲ್ಸಾಗರ ಇರ್ಬೋದು, ಜೋಳದ ಕುಳ್ಳಿಗಿಂದ ಚಿನ್ನೇನಹಳ್ಳಿ ಇರ್ಬೋದು, ಜೋಳದ ಕುಳ್ಳಿಯಿಂದ ಹುಣಸೆಕಟ್ಟೆ ಇರ್ಬೋದು, ಈ ರೀತಿ. ಮತ್ತು ನಮ್ಮ ಹುಲಿಕೆರೆ ಕೋಡಿಯಿಂದ ನಮ್ಮ ದಾಸೋಬನಹಳ್ಳಿಗೆ ಇರ್ಬೋದು. ಈ ರೀತಿ ತುಂಬ ಸ್ವತಂತ್ರ ಭಾರತ ನಂತರ ಮಣ್ಣು ಇಂದ ಇದ್ದಂಥ ಬಂಡಿ ರಸ್ತೆಗಳು, ವಿಲೇಜ್ ರಸ್ತೆ ಅಂತ ಎಲ್ಲೆಲ್ಲಿದಾವೋ ಅವನ್ನೆಲ್ಲದನ್ನು ನಾವು ಲೀಸ್ಟ್ ಮಾಡಿಸಿಟ್ಟಿದ್ದೀವಿ ಈಗ. ಮತ್ತೆ ಇವನ್ ಪಿ ಆರ್ ಡಿ ಇಲಾಖೆಯಿಂದ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಕೂಡ ಎಲ್ಲೆಲ್ಲಿ ಬ್ರಿಡ್ಜಸ್ ಬೇಕು, ಜಾತ್ರೆಗಳು, ಎಲ್ಲ ಹಬ್ಬಗಳು ಇಷ್ಟರವರೆಗೂ ಸುಸೂತ್ರವಾಗಿ ತುಂಬ ಸೌಹಾರ್ದಯುತವಾಗಿ ಸಹಬಾಳ್ವೆಯಿಂದ ನಡೆದಿದ್ದಾವೆ. ಅದಕ್ಕೆಲ್ಲ ನಾವು ನಿಜವಾಗ್ಲೂ ಸರ್ಕಾರದಿಂದ, ಸರ್ಕಾರದ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮತ್ತೆ ಎಲ್ಲರೂ ಆಗಿರ್ಬೋದು, ನಮ್ಮ ಏನಾದರೂ ಈ ಥರ ಕೇಸುಗಳು ಬಂದಾಗ ಕೂಡ ಪ್ರತಿ ಠಾಣೆಯಿಂದನೂ ನಮ್ಮನ್ನು ಅಭಿಪ್ರಾಯ ಪಡೆದು ಒಂದು ಒಳ್ಳೆಯ ಸಲಹೆಗಳು ಕೊಟ್ಬಿಟ್ಟು ಬಗೆಹರಿಸಂಥ ಕೆಲಸಗಳಾಗ್ತಾ ಇದ್ದಾವೆ. ಇನ್ನೂ ಏನಾದರೂ ಕ್ಲಿಷ್ಟಕರವಿದ್ದರೆ ಖಂಡಿತ ಆದಷ್ಟು ಕಾನೂನು ಚೌಕಟ್ಟಿನಡಿ ಸ್ವಲ್ಪ ಭಾಳ ಬಡವರಿಗೆ ತೊಂದರೆ ಆಗದ ರೀತಿಲಿ ಇನ್ನೂ ನಾವು ವ್ಯವಸ್ಥೆನ ಸರಿಪಡಿಸಲಿಕ್ಕೆ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಈಗ ನನಗೆ ಗೊತ್ತಿರೋ ಮಟ್ಟಿಗೆ ಆರೋಗ್ಯ, ಶಿಕ್ಷಣ ಅಂತಂದರೆ ನಾವು ಹಂತ ಹಂತವಾಗಿ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಹೇಗೆಂದರೆ ಇಂಜಿನಿಯರಿಂಗ್ ಕಾಲೇಜ್ ಕೇಳ್ತಾರೆ. ಈಗ ಸುಮಾರು ಈ ಪಟ್ಟಣದ ಟೌನ್ ಲೆವೆಲಲ್ಲಿ ಇಂಜಿನಿಯರಿಂಗ್ ಕಾಲೇಜು ಇವತ್ತು ಮೂಲಭೂತ ಸೌಕರ್ಯಗಳಿಂದ ಮತ್ತು ಸಿಬ್ಬಂದಿ ಕೊರತೆಯಿಂದ ನರಳ್ತಾ ಇದ್ದಾವೆ. ಅದಕ್ಕೆ ಸ್ಯಾಲ್ರಿ ಮೇಂಟೆನೆನ್ಸ್ ಕೂಡ ದುಡ್ಡು ಬರ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿ ಏನು ಕರೆಕ್ಟಾಗಿ ಇರೋದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು, ಮತ್ತೆ ಯಾವುದು ಬಂದ್ರೆ ಈ ಭಾಗಕ್ಕೆ ಉಪಯೋಗ ಆಗುತ್ತೆ.
ಸಾಲಾಗಿ ಎಲ್ಲರ ಮನವಿಗಳನ್ನು ಪುರಸ್ಕರಿಸ್ತಾ ಇದ್ದಾರೆ. ಸಾಲಾಗಿ ಬನ್ನಿ, ನೂಕು ನುಗ್ಗಲು ಬೇಡ.
ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದೀವಿ. ಅದೇ ವಿಷಯ, ಹಾ, ಅದೇ ವಿಷಯದ ಬಗ್ಗೆ ಅವ್ರು ಮಾತಾಡ್ತೀವಿ. ಅದೇ ವಿಷಯದ ಬಗ್ಗೆ ನಾವು ಹೇಳ್ತಾ ಇದೀವಿ.